ಇನ್ನು ಧಾರವಾಡದಲ್ಲಿ ಯಾದವಾಡ ಮತ್ತು ಪುಡಕಲಗಟ್ಟಿ ಗ್ರಾಮಸ್ಥರಿಂದ ಧಾರವಾಡ ಜಿಲ್ಲಾ ಆಡಳಿತ ಕಚೇರಿಯ ಮುಂದೆ ಪ್ರತಿಭಟನೆ. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಸಕ್ಕರೆ ಕಾರ್ಖಾನೆ ಸ್ಥಾಪನೆಗೆ ವಿರೋಧಿಸಿ ಘೋಷಣೆ ಕೂಗುತ್ತಾ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸುತ್ತಿದ್ದರು.
ವಿದ್ಯಾಧಾಮ ಕರಿಯರ್ ಅಕಾಡೆಮಿ ಸಂಸ್ಥೆಯ ವಿಶೇಷತೆಗಳು: ಗಣಿತ, ವಿಜ್ಞಾನ, ಇಂಗ್ಲಿಷ್ ಮತ್ತು ಇಂಗ್ಲಿಷ್ ಗ್ರಾಮರ್ ಈ ವಿಷಯಗಳನ್ನ ಅನುಭವಿ ಮತ್ತು ನುರಿತ ಶಿಕ್ಷಕರಿಂದ ಪರಿಣಾಮಕಾರಿ ಬೋಧನೆಯನ್ನ ಮಾಡಿಸಲಾಗುತ್ತದೆ. ಈ ಸಂಸ್ಥೆಯಲ್ಲಿ 8th, 9th, 10th Kannada ಮತ್ತು ಇಂಗ್ಲಿಷ್ ಮೀಡಿಯಂ ಸಿಬಿಎಸ್ಇ ತರಬೇತಿಗಳಿಗೆ ಬೋಧನೆಯನ್ನ ಪ್ರತ್ಯೇಕವಾಗಿ ಮಾಡಲಾಗುತ್ತದೆ. 4ನೇ, 5ನೇ ತರಗತಿಯ ವಿದ್ಯಾರ್ಥಿಗಳಿಗೆ ನವೋದಯ ಹಾಗೂ ಮುರಾರ್ಜಿ ಸೈನಿಕ ಶಾಲೆಯಲ್ಲಿ ತರಬೇತಿ ನೀಡಲಾಗುವುದು. ಪ್ರತಿ ಅಧ್ಯಾಯದ ಮೇಲೆ ಮಾದರಿ ಪರೀಕ್ಷೆಗಳನ್ನ ತೆಗೆದುಕೊಳ್ಳಲಾಗುತ್ತದೆ. ಸಂಸ್ಥೆಯ ಸೌಲಭ್ಯಗಳಾದ ಯೂನಿಫಾರ್ಮ್, ಪ್ರಿಂಟೆಡ್ ನೋಟ್ಸ್, ಬ್ಯಾಗ್ ಕೊಡಲಾಗುವುದು. ತರಬೇತಿ ಪಡೆದು ಹೋದ ವಿದ್ಯಾರ್ಥಿಗಳಿಗೆ ರಾಜ್ಯಕ್ಕೆ ಪ್ರಥಮ ಬಂದವರಿಗೆ 50,000 ಸ್ಕಾಲರ್ಶಿಪ್ ಅನ್ನ ಕೊಡಲಾಗುತ್ತದೆ. ಅಷ್ಟೇ ಅಲ್ಲದೆ ತರಬೇತಿ ಜೊತೆಗೆ ವಿಜ್ಞಾನ ಪ್ರಯೋಗಾಲಯದಲ್ಲಿ ಮಕ್ಕಳಿಂದ ತಯಾರು ಮಾಡಿಸಿ ಎಕ್ಸಿಬಿಷನ್ ಮಾಡಲಾಗುತ್ತದೆ. ಉತ್ತಮ ವಸತಿ ಸೌಲಭ್ಯಗಳು, ರುಚಿ ಶುಚಿಯಾದ ಊಟದ ವ್ಯವಸ್ಥೆ ಇರುತ್ತದೆ. ಪ್ರತಿ ಮುಂಜಾನೆ 5:30ಕ್ಕೆ ಯೋಗ ಜ್ಞಾನ ಮಾಡಿಸಲಾಗುತ್ತದೆ. ಆನ್ಲೈನ್ ಮತ್ತು ಆಫ್ಲೈನ್ ಮೂಲಕ ಪ್ರವೇಶಗಳು ಪ್ರಾರಂಭವಾಗಿದ್ದು ಪ್ರವೇಶಾತಿಯನ್ನ ಪಡೆಯಬಹುದು. ಆನ್ಲೈನ್ ಮುಖಾಂತರ ಪಡೆದವರಿಗೆ ರಿಯಾಯಿತಿ ಇರುತ್ತದೆ. ವಿಳಾಸ: ಶಾರದಾ ಸ್ಕೂಲ್ ರಸ್ತೆ, ಭಾರತ್ ಗ್ಯಾಸ್ ಏಜೆನ್ಸಿ ಎದುರು, Jayanagar, Dharwad. Mobile number
7795316436 ಅಥವಾ 9108524635.
ಮಾನ್ಯ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ನಮ್ಮ ಗ್ರಾಮದಲ್ಲಿ ಅನಧಿಕೃತವಾಗಿ ಪರ್ಮಿಷನ್ ಇಲ್ಲದೆ, ಗ್ರಾಮ ಪಂಚಾಯತಿ ಪರ್ಮಿಷನ್ ಇಲ್ಲದೆ ಅನಧಿಕೃತವಾಗಿ ಕಾರ್ಖಾನೆ, ಕಬ್ಬಿನ ಕಾರ್ಖಾನೆ ನಿರ್ಮಿಸ್ತಾ ಇದ್ದಾರೆ. ಪಂಚಾಯತಿ ಯಾವುದೇ ಮೂರು ಪಂಚಾಯತಿ ಹದ್ದಿನಲ್ಲಿ ಐತೆ, ಕರಡಿಗುಡ್ಡ, ಪುಡಕಲಗಟ್ಟಿ, ಯಾದವಾಡ ಹದ್ದಿನಲ್ಲಿ ಐತಿ. ಆ ಮೂರು ಪಂಚಾಯತಿದು ಪರ್ಮಿಷನ್ ತಗೊಂಡಿಲ್ಲ ಅವರು. ಆಮೇಲೆ ರೈತರಿಗೆ ಯಾವುದೇ ಇಂಟಿಮೇಷನ್ ಕೊಟ್ಟಿಲ್ಲ. ಕೃಷಿ ಭೂಮಿನ ಅನಧಿಕೃತವಾಗಿ ಲ್ಯಾಂಡ್ ಅಕ್ವಿಸಿಷನ್ ಮಾಡ್ಕೊಂಡಾರ. ಯಾರ್ದೋ ಇನ್ನೊಬ್ಬರು ಏಜೆಂಟರ ಮುಖಾಂತರ ಖರೀದಿ ಮಾಡ್ಕೊಂಡು, ಮತ್ತೆ ಲ್ಯಾಂಡ್ ಕನ್ವರ್ಷನ್ಗೂ ಈಗ ಆಲ್ರೆಡಿ ಅರ್ಜಿ ಕೊಟ್ಟರವರು. ಅದು ಎನ್ಎ ಆಗುವ ಹಂತದೊಳಗೈತಿ, ಅದಾಗಬಾರ್ದು. ಮತ್ತು ಫ್ಯಾಕ್ಟ್ರಿ ಕನ್ಸ್ಟ್ರಕ್ಷನ್ ಚಾಲೂ ಮಾಡ್ಯಾರ ಅವರು, ಅದನ್ನ ನಿಲ್ಲಿಸ್ಬೇಕು, ತಕ್ಷಣ ನಿಲ್ಲಿಸ್ಬೇಕಂತೇಳಿ ನಾವು DC ಅವರಿಗೆ ಮನವಿ ಮಾಡ್ಕೊಂಡಿವಿ. ನಮ್ಮ ಏರಿಯಾ ಐತಿಲ್ಲ, ನಮ್ಮ ಗ್ರಾಮದೊಳಗೆ ಕಬ್ಬು ಬೆಳೆಯುವಂಥ ಏರಿಯಾ ಅಲ್ಲ, ನೀರಾವರಿ ಸೌಲಭ್ಯ ಇಲ್ಲ. ಆಮೇಲೆ ಎರಿ ಭೂಮಿ ಇರೋದ್ರಿಂದ ನೀರು ಹಾಸಿದ್ರಿಂದ ಕೆಡ್ತದ ಅದು ಭೂಮಿ. ಹಿಂಗಾಗಿ ಅನುಕೂಲ ಯಾವುದೇ ಥರ ಅನುಕೂಲ ಇಲ್ಲ. ಮತ್ತು ಆರೋಗ್ಯ ದೃಷ್ಟಿಯಿಂದ ನಮ್ಮ ಫ್ಯಾಕ್ಟ್ರಿ ಯಾವುದೇ ಥರ ಅನುಕೂಲ ಇಲ್ಲ. ಹೀಗಾಗಿ ನೀವು ಫ್ಯಾಕ್ಟ್ರಿ ಮಾಡೋ ಉದ್ದೇಶನೇ ಇದ್ರೆ ನಮ್ಮ ಜಿಲ್ಲೆ ಒಳಗೆ ಕೊಡ್ರಿ, ಧಾರವಾಡ ಜಿಲ್ಲೆ ಒಳಗೆ ಕೊಡ್ರಿ, ಜನಸಾಂದ್ರತೆ ಕಡಿಮೆ ಇರುವಂಥ ದೂರ ದೂರ 15-20 ಕಿಲೋಮೀಟರ್ ಡಿಸ್ಟೆನ್ಸ್ ಇರುವಂಥ ಗ್ಯಾಪ್ ಒಳಗೆ ಕೊಡ್ರಿ.
ಇದೇ ಸಂದರ್ಭದಲ್ಲಿ ಗ್ರಾಮಸ್ಥರು ಕಲುಷಿತ ವಾತಾವರಣ ನಿರ್ಮಾಣವಾಗುತ್ತಿದೆ. ಅಷ್ಟೇ ಅಲ್ಲದೆ ನೀರಿನ ದುರ್ವಾಸನೆ ಹರಡುತ್ತಿದೆ. ಜನರ ಆರೋಗ್ಯದ ಮೇಲೆ ಪರಿಣಾಮ ಬೀಳುತ್ತಿದೆ. ಗ್ರಾಮಸ್ಥರು ಚಿಂತೆಗೆ ಒಳಗಾಗಿದ್ದಾರೆ. ಜಿಲ್ಲಾ ಆಡಳಿತ ಕೂಡಲೇ ಎಚ್ಚೆತ್ತುಕೊಂಡು
ಏನಂದ್ರೆ ಕಾರ್ಖಾನೆಯಿಂದ ಬರುವಂಥ ಹೊಗೆಯಿಂದ ಬೆಳೆ ನಾಶಕವು, ಹೊಲ ಎಲ್ಲ ಫಲವತ್ತತೆ ಹಾಳಾಕತಿ.
ಮನುಷ್ಯಾಗ ಚರ್ಮ ರೋಗ ಹಾಗೂ ಅಂಗವಿಕಲತೆ ಕಾಣುವಂಥ ಸಾಧ್ಯತೆ ಐತಿ. ಆಮೇಲೆ ಅವ್ರಿಗೆ ಬ್ಲಡ್ ಕ್ಯಾನ್ಸರ್ ಆಗೋ ಲಂಗ್ಸ್ ಕ್ಯಾನ್ಸರ್ ಆಗೋ ಸಾಧ್ಯತೆ ಇರ್ತೈತಿ. ರೆಸ್ಪಿರೇಟರಿ ಪ್ರಾಬ್ಲಮ್ ತುಂಬ ಆಕೈತೆ. ಅದರಿಂದ ಅದಕ್ಕೆ ಮನುಷ್ಯ 35 ಇದ್ರೂ ಕೆಮ್ಕೊಂತ ಅಡ್ಡಾಡೋದು ಅಸ್ತಮೆಟಿಕ್ ಆಗ್ತಾನೆ, ಅದರಿಂದ ತುಂಬ ತೊಂದರೆ ಆಗ್ತದೆ. ಆಮೇಲೆ ಜಾನುವಾರೆಲ್ಲ ಅವು ಕಳಿ ನೀರು ಕುಡಿಯೋದ್ರಿಂದ ಜಾನುವಾರೆಲ್ಲ ಸತ್ತು ಹೋಗ್ತಾವೆ. ಅದೆಲ್ಲ ಜಾನುವಾರುಗಳಿಗೆ ಏನು ಉಪಯೋಗ ಆಗೋದಿಲ್ಲ. ಅದರ ಸಲುವಾಗಿ ನಮ್ಗೆ ಫ್ಯಾಕ್ಟ್ರಿಯಿಂದ ನಮಗೇನು ಉಪಯೋಗ ಇಲ್ಲ, ನಮ್ಮಲ್ಲಿ ಯಾರಿಗೂ ಉಪಯೋಗ ಇಲ್ಲ. ಅದು ಯಾರೋ ಕಬ್ಬು ಬೆಳೆಯೋರಿಗೆ ಉಪಯೋಗ ಆಗುವಂಥ ಫ್ಯಾಕ್ಟ್ರಿ. ನಮ್ಮಲ್ಲಿ ಯಾರು ಕಬ್ಬು ಬೆಳೆಯುವಂಥವ್ರು ಇಲ್ಲ, ಕಬ್ಬು ಬೆಳೆಯುವ ಹೊಲಗಳು ನಮ್ಮಲ್ಲಿಲ್ಲ. ನಮ್ಮಲ್ಲಿ ಬಹು ಬೆಳೆ ಇರುವಂಥ ಒಂದು ಫಲವತ್ತತೆ ಇರುವ ಹೊಲಗಳು ಅವೆಲ್ಲ ಫಲವತ್ತತೆ ನಾಶ ಆಗಿ ನಮ್ಮ ಆರೋಗ್ಯ, ನಮ್ಮ ಮುಂದಿನ ಪೀಳಿಗೆ ಸಲುವಾಗಿ ನಾವು ಈ ಫ್ಯಾಕ್ಟ್ರಿ ಬೇಡ, ಈ ಫ್ಯಾಕ್ಟ್ರಿನ ಇಷ್ಟಕ್ಕೆ ಸ್ಥಗಿಸ್ಕೊಡ್ರಿ, ಇಲ್ಲ ಈ ಫ್ಯಾಕ್ಟ್ರಿನ ಇಷ್ಟಕ್ಕೆ ಬಂದ್ ಮಾಡಲಿಲ್ಲ ಅಂದ್ರೆ ಮುಂದಿನ ದಿನ ನಾವೆಲ್ಲರೂ ಇನ್ನೂ ಉಗ್ರವಾದ ಹೋರಾಟಕ್ಕೆ ನಾವು ಕ್ರಮ ತಗೋತೀವಿ. ಯಾವುದೇ ಥರದ ಇದಕ್ಕೂ ನಾವು ಸಿದ್ಧದೇವೆ ಅಂತ ಹೇಳಕ್ಕೆ ಇಲ್ಲಿ ಇಚ್ಛೆ ಪಡ್ತೇನೆ. ದಾವಲ್ ಮುಲ್ಲಾನವರ್, ಯಾದವಾಡ.
ಯಾವ ರೀತಿ ಕ್ರಮ ಕೈಗೊಳ್ಳುತ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ. Kranti Samachar, ಧಾರವಾಡ.